Hello everyone, welcome back to Madhumahi vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಬಂದು ಕಾರ್ತಿಕ್ ಸೋಮವಾರದ ವ್ಲಾಗ್ ಆಗಿರುತ್ತೆ. ಈ ಕಾರ್ತಿಕ್ ಮಾಸದಲ್ಲಿ ನಮ್ಮ ಊರಲ್ಲಿರೋ ದೇವರಿಗೆ, ಅಂದರೆ ಆಂಜನೇಯ ಸ್ವಾಮಿಗೆ, ಊರಲ್ಲಿ ಎಷ್ಟು ಮನೆಗಳಿದೆ ಅವರೆಲ್ಲನೂ ಸೇರಿ ಒಂದೊಂದು ದಿವಸ ಒಬ್ರೊಬ್ಬರು ಪೂಜೆನ ಇಟ್ಕೊತಾರೆ. ಹಾಗೆಯೇ ನಾವು ಕೂಡ ಈ ಸೋಮವಾರ ಪೂಜೆ ಇಟ್ಕೊಂಡಿದ್ದು. ಪ್ರಸಾದನ ದೇವಸ್ಥಾನದಲ್ಲೇ ಮಾಡೋದ್ರಿಂದ ಅದಕ್ಕೆ ಅವಲಕ್ಕಿನ ತೊಗೊಂಡೋಗಿ ಕೊಟ್ಟಿದ್ದು. ದೇವ್ರಿಗೆ ಒಂದು ಮೂರು ಥರ ಹಾರ ಹಾಕ್ಸೋಣ ಅಂತ ಅಂದ್ಬಿಟ್ಟು ವಿಳೆದೆಲೆ ಹಾರ ಮತ್ತು ಒಂದೆರಡು ಥರ ಹೂವಿನ ಹಾರಗಳನ್ನು ಕೂಡ ರೆಡಿ ಮಾಡಿಕೊಂಡಿದ್ದೆ. ವಿಳೆದೆಲೆ ಹಾರನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ವಿಳೆದೆಲೆ ಸ್ವಲ್ಪ ಡೆಲಿಕೇಟ್ ಆದಿದ್ದರಿಂದ ಸ್ವಲ್ಪ ಸಾಫ್ಟಾಗೆ ಯೂಸ್ ಮಾಡಬೇಕಿತ್ತು, ಅದರಿಂದ ಕೇರ್ಫುಲ್ಲಾಗಿ ಎಲ್ಲ ಎತ್ತಿಟ್ಕೊತಾ ಇದ್ದೆ. ಬೆಳಗ್ಗೆನೇ ವಿಗ್ರಹಕ್ಕೆ ಎಣ್ಣೆ ಎಲ್ಲ ಹಚ್ಚಿ ರೆಡಿ ಮಾಡಿರ್ತಾರೆ. ಪೂಜೆ ಸಮಯಕ್ಕೆ ಹಣ್ಣು ಹೂವು ಎಲ್ಲ ತಗೊಂಡೋಗಿ ಕೊಟ್ಟರೆ ಅವರೇ ಅಲಂಕಾರ ಮಾಡಿ ಆಮೇಲೆ ಪೂಜೆ ಮಾಡಿ ಕೊಡ್ತಾರೆ. ಇದೇ ನಮ್ಮೂರ ದೇವಸ್ಥಾನ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾನು ಮದುವೆ ಆಗಿ ಹೋದಾಗಂತೂ ಈ ದೇವಸ್ಥಾನ ಇಷ್ಟು ಇರಲಿಲ್ಲ, ಬರೀ ಗರ್ಭಗುಡಿ ಅಷ್ಟೇ ಇದ್ದಿದ್ದು. ಈಗ ಮೂರು ವರ್ಷದಿಂದ ಸ್ವಲ್ಪ ಆಲ್ಟ್ರೇಷನ್ ಎಲ್ಲ ಮಾಡಿ ಸ್ವಲ್ಪ ದೊಡ್ಡದಾಗೆಲ್ಲ ಮಾಡಿದ್ದಾರೆ. ದೇವಸ್ಥಾನ ಅಂದಿದ ತಕ್ಷಣ ನಮ್ಮ ಮೈಂಡಿಗೆ ಬರೋದು ಸೈಲೆಂಟು, ಯಾವುದೇ ಥರದ ಗಲಾಟೆ ಇರೋದಿಲ್ಲ ದೇವಸ್ಥಾನದ ಒಳಗಡೆ ಅಂತಲೇ ಇರುತ್ತೆ ಮೈಂಡಲ್ಲಿ. ಬಟ್ ಆದರೆ ನಮ್ಮ ಊರಲ್ಲಿರೋ ದೇವಸ್ಥಾನ ಹಾಗಲ್ಲ. ಬಾಗಿಲು ತೆಗ್ಯೋದೇ ತಡ, ಎಲ್ಲ ಮಕ್ಕಳು ಬಂದು ಕಿರ್ಚ್ಕೊಂಡು ಪ್ರದಕ್ಷಿಣೆ ಹಾಕ್ತಾ ಇರ್ತಾರೆ. ಬಟ್ ಆದರೆ ಅಲ್ಲಿರೋರು ಯಾರು ಕೂಡ ಏನೂ ಹೇಳೋದಿಲ್ಲ, ಅವ್ರ ಖುಷಿ ಅಂತ ಅಂದ್ಬಿಟ್ಟು ಸುಮ್ಮನಾಗ್ತಾರೆ. ನಾವೇ ಆಗಿರ್ಬೋದು, ಬೇರೆಯವರೇ ಆಗಿರ್ಬೋದು, ಒಂದು ಕೆಲಸ ಮಾಡೋದಕ್ಕೆ ಹಾಕಿರ್ತೀವಲ್ಲ ಎಫರ್ಟು, ಅದು ಫೈನಲಾಗಿ ಸಕ್ಸಸ್ ಆಗಿಬಿಟ್ರೆ ಚಿಕ್ಕದೇ ಆಗಲಿ ದೊಡ್ಡದೇ ಆಗಲಿ ಏನೋ ಒಂಥರ ಖುಷಿ ಸಮಾಧಾನ ಇರುತ್ತೆ. ಹಾಗೆಯೇ ಈ ವಿಳೆದೆಲೆ ಹಾರ ಮಾಡಬೇಕಾದ್ರೂ ಅಷ್ಟೇನೆ, ದೇವಸ್ಥಾನದಲ್ಲಿ ಮುಡ್ಸೋ ಅಷ್ಟೊತ್ತಿಗೆ ಆಗಲೇ ಎಲ್ಲ ಕಿತ್ತೋಗುತ್ತೆ, ಇದು ತುಂಬ ಡೆಲಿಕೇಟ್ ಇದೆ ವಿಳೆದೆಲೆ ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೆ ಅವರು ಹುಷಾರಾಗಿ ಅದನ್ನು ಅಲಂಕಾರಕ್ಕೆ ಯೂಸ್ ಮಾಡ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿ ಕಾಣ್ತಿತ್ತು ದೇವ್ರು ಕೂಡ. ನಾರ್ಮಲಾಗಿ ವಿಳೆದೆಲೆ ಹಾರ ಮಾಡಬೇಕಾದ್ರೆ ರೋಲ್ ಮಾಡಿಬಿಟ್ಟು ಅದನ್ನು ಕಟ್ತೀವಿ. ಬಟ್ ಆದರೆ ಇವತ್ತು ಸ್ವಲ್ಪ ಬೇರೆ ಥರ ಟ್ರೈ ಮಾಡೋಣ ಅಂತ ಈ ಥರ ಟ್ರೈ ಮಾಡಿದ್ದು, ತುಂಬಾ ಚೆನ್ನಾಗಿ ಬಂದಿತ್ತು. ಹೇಗೋ ಸದ್ಯಕ್ಕೆ ದೇವ್ರಿಗೆ ಸೇರ್ತದು ನೀಟಾಗೇ, ಯಾವುದೇ ಥರ ಕಿತ್ತೋಗೋದಾಗಲಿ ಆ ಥರ ಏನೂ ಆಗಲಿಲ್ಲ. ಹಾಗೆ ಪೂಜೆ ಎಲ್ಲ ಮುಗಿಸ್ತು. ಹಾಗೆ ಊರುಗಳ ಕಡೆ ಎಲ್ಲ ಆದರೆ ಪೂಜೆ ಎಲ್ಲ ಏನಾರು ಇಟ್ಕೊಂಡ್ರೆ ಎಲ್ಲರ ಮನೆಗೂ ಹೋಗಿ ಹೇಳೋದಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಮೈಕಲ್ಲೇ ಅನೌನ್ಸ್ ಮಾಡ್ತಾರೆ. ತುಂಬ ಹತ್ರದವರೆಲ್ಲ ಆದರೆ ಫೋನಲ್ಲಿ ಹೇಳ್ತಾರೆ, ಬಟ್ ಆದರೆ ದೂರ ಇರೋರಿಗೆಲ್ಲ ಮತ್ತೆ ಹೋಗಿ ಹೇಳೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಮೈಕಲ್ಲೇ ಅನೌನ್ಸ್ ಮಾಡ್ತಾರೆ. ನಮ್ಮೂರಲ್ಲಿ ಮಾತ್ರ ಹೀಗೇನಾ ಅಥವಾ ಎಲ್ಲರ ಊರಲ್ಲೂ ಹೀಗೇನಾ ಗೊತ್ತಿಲ್ಲ ನನಗೆ. ಲಾಸ್ಟಿಗೆ ಮಹಾಮಂಗಳಾರತಿ ಎಲ್ಲ ಆದಮೇಲೆ ಮೈಕಲ್ಲಿ ಅನೌನ್ಸ್ ಮಾಡ್ತಾರೆ. ಆಗ ಮಹಾಮಂಗಳಾರತಿ ಆಗಿರುತ್ತಲ್ಲ, ಅವ್ರು ಆಗ ಬಂದು ಪೂಜೆ ಮುಗಿಸ್ಕೊಂಡು ಪ್ರಸಾದ ಇಸ್ಕೊಂಡು ಹೋಗ್ತಾರೆ.
ಇಲ್ಲಿಗೆ ನನ್ನ ಇವತ್ತಿನ ವೀಡಿಯೋಸ್ನ ಮುಗಿಸ್ತಾ ಇದ್ದೀನಿ. ಹಾಗೆ ನಾನು ಮಾಡ್ತಿರೋ ವೀಡಿಯೋಸ್ಗಳು ಇಷ್ಟ ಆಗಿದ್ದರೆ ಏನು ಮಾಡಬೇಕಂತ ಗೊತ್ತಲ್ವಾ? ಲೈಕ್ ಮಾಡಿ. ಹಾಗೆ ಹೊಸ್ದಾಗಿ ಯಾರಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ, thank you for watching. See you the next vlog. Bye.